ನೋಡಿ, ಹಕ್ಕಿಗಳು ಯಾವ ರೀತಿ ಸೌಂಡ್ ಮಾಡ್ಕೊಂಡು ಹಾಡ್ತಾ ಇದ್ದಾವೆ. ಇದೊಂಥರ ವಿಶೇಷವಾದ ಹಕ್ಕಿಗಳು ಅದು ಅಂದ್ಕೊಂಡ್ರೆ ಅದೇನೂ ಅಲ್ಲ, ಇದು ಭತ್ತದ ಬೆಳೆ ಕೊಯ್ಯೋ ಮಿಷಿನ್ ಸೌಂಡು. ಇವತ್ತು ಭತ್ತ ಕಟಾವು ಮಾಡೋ ಮಿಷಿನಲ್ಲಿ ನಾವು ಭತ್ತ ಕಟಾವು ಮಾಡಿಸ್ತಿದ್ವಿ. ಯಾವಾಗಲೂ ವರ್ಷ ವರ್ಷ ಮಾಡಿಸ್ತಾ ಇರಲಿಲ್ಲ, ಗದ್ದೆ ಶೀತ ಇರೋದ್ರಿಂದ ಕೈಯಲ್ಲೇ ಕುಯ್ತಾ ಇದ್ವಿ. ಏನು ಮಾಡೋದು, ಮಳೆ, ಆನೆ ಕಾಟ ಎಲ್ಲ ಕಾರಣಗಳಿಂದ ಮಿಷಿನಲ್ಲೇ ಕುಯ್ಸ್ಬಿಟ್ವಿ ಅತ್ಲಾಗಿ. ಇದೇ ನೋಡಿ ಭತ್ತ ಕಟಾವು ಮಾಡೋ ಮಿಷಿನ್ನು ಕಾಣಿಸ್ತಾ ಇದೆ ಎಲ್ಲರಿಗೂ. ಕೆಲವ್ರು ಹಳ್ಳಿ ಕಡೆಯವರೆಲ್ಲ ನೋಡಿರ್ತಾರೆ, ಸಿಟಿ ಕಡೆಯವರೆಲ್ಲ ನೋಡಿರಲ್ಲ, ನೋಡ್ಕೊಂಬಿಡಿ. ಗಂಟೆಗೆ ಒಂದು ಗಂಟೆ ರನ್ ಆಗೋದಕ್ಕೆ ಹತ್ತು ಲೀಟ್ರು ಡೀಸೆಲ್ ಬೇಕು ಅಂತ ಹೇಳ್ತಾರೆ ಒಂದು ಗಂಟೆಗೆ. ಇದು ಇವ್ರಿಗೆ ಆಪ್ರೇಟ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಒಂದು ತಿಂಗಳಿಗೆ, ಊಟ ತಿಂಡಿ ಎಲ್ಲ ಕೊಟ್ಟು. ಇವ್ರು ತಮಿಳ್ನಾಡಿಂದ ಬಂದಿರೋದು ಇವರು, ನಮ್ಮಲ್ಲಿ ಕರ್ನಾಟಕದಲ್ಲಿ ಇರಬಹುದು, ನಮಗೆ ಗೊತ್ತಿಲ್ಲ. ಹಿಂಗೆ ಬಂದಿರ್ತಾರೆ, ಎಲ್ಲ ಸಿಗ್ತಾರೆ, ಹಿಡಿದು ಕುಯ್ಸೋದು. ಅಂದರೆ ಇದರಿಂದ ಏನು ಲಾಸ್ ಆಗುತ್ತಪ್ಪ ಅಂದ್ರೆ ಭತ್ತ ಒಂದು ಹಂಡ್ರೆಡ್ ಪರ್ಸೆಂಟ್ ಒಂದು ಟ್ವೆಂಟಿ ಪರ್ಸೆಂಟ್ ಭತ್ತ ಲಾಸ್ ಆಗುತ್ತೆ. ಹುಲ್ಲು, ದನಗಳಿಗೆ ಹುಲ್ಲು ಕೂಡ ಒಂದು ತರ್ಟಿ ಫಾರ್ಟಿ ಪರ್ಸೆಂಟ್ ಲಾಸ್ ಆಗುತ್ತೆ. ಇದು ಗಂಟೆಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ತಗೊಳ್ತಾರೆ ನೋಡಿ, ಒಂದು ಗಂಟೆ ಕೂಲಿಗೆ ಮೂರು ಸಾವಿರದ ಇನ್ನೂರು ರೂಪಾಯಿ. ಮತ್ತು ವರ್ಷ ಪೂರ್ತಿ ಇದೇ ಕೆಲಸ ಅಂತ ಹೇಳಿದ್ರು. ಹೆಂಗೆ ಅಂದರೆ ಈ ಕರ್ನಾಟಕದಲ್ಲಿ ಈಗ ಸೀಸನ್ ಮುಗಿದೋಯ್ತಲ್ಲ, ನೆಕ್ಸ್ಟು ನೀರಾವರಿ ಇರೋರು ಇನ್ನೊಂದು ಬೆಳೆ ಬೆಳೀತಾರೆ. ಆದರೆ ನಮ್ಮಲ್ಲಿ ಕಡಿಮೆ. ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ ಎಲ್ಲ ಕಡೆ ಹೋಗ್ತಾರೆ, ವರ್ಷ ಪೂರ್ತಿ ಇದೇ ಕೆಲಸ ಅಂತ ಇವರು ಆಪ್ರೇಟರ್ ಹೇಳಿದ್ದು ನನಗೆ.
ಈ ಮಿಷಿನರಿಗಳು ಬರೋ ಮುಂಚೆ ಎಲ್ಲ ಜನಗಳೇ ಮಾಡ್ತಾಯಿದ್ದಿದ್ದು. ಇವಾಗ ಏನು ಸಮಸ್ಯೆ ಆಗಿದೆಯಪ್ಪ ಅಂದರೆ, ಈ ಮಿಷಿನರಿಗಳೆಲ್ಲ ಬಂದು ಒಂದು ಹದಿನೈದು ಇಪ್ಪತ್ತು ಜನ ಮಾಡೋ ಕೆಲಸನ ಒಂದು ಮಿಷಿನರಿ ಮಾಡಿ ಆ ಮಿಷಿನರಿ ಆಪ್ರೇಟ್ ಮಾಡೋಕ್ಕೆ ಎರಡು ಮೂರು ಜನ, ಅದೇ ನಮಗೆ ಲೆಕ್ಕ ಹಾಕಿರೋ ಒಂದು ಹದಿನೈದು ಜನಕ್ಕೆ ಕೆಲಸ ಇಲ್ದಂಗೆ ಆಯಿತು. ಇದೇ ನಾನು ಹೇಳೋಕ್ಕೆ ಬಂದಿದ್ದೀನಿ ಅಂದರೆ, ಬೇಕು, ಆದರೆ ಏನಾಗಿದೆ ಇವಾಗ ನಿರುದ್ಯೋಗ ಸೃಷ್ಟಿಯಾಗ್ತಾಯಿದೆ. ಬರೀ ಕೃಷಿ ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ನೋಡಿದಾಗ ನಾವು ಮಿಷಿನರಿಗಳು ಬಂದಿದೆ, ರೋಬೋಟ್ಗಳು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಹಾಗೆ ಇದೆಲ್ಲ ಬರ್ತಾಯಿದೆ. ಈಗ ಕೃಷಿ ಕ್ಷೇತ್ರದಲ್ಲೂ ಅಷ್ಟೇ, ಈಗ ನಿರುದ್ಯೋಗ ಸೃಷ್ಟಿಯಾಗ್ತಾಯಿದೆ, ಎಲ್ಲ ಮಿಷಿನರಿಗಳೇ ಬಂದು ಮಾಡ್ತಾಯಿದೆ. ನೋಡಿ, ಆಧುನಿಕತೆ ಬೇಕು, ಆದರೆ ಅದರಿಂದ ಆಗ್ತಾಯಿರೋ ಅನಾಹುತಗಳನ್ನು ನಾವು ನೋಡ್ಕೋಬೇಕಾಗುತ್ತೆ. ಹಾಗಂತ ಮಷಿನರಿಗಳು ಬೇಡ ಅಂತಲ್ಲ, ಎಲ್ಲವೂ ಸಮತೋಲನದಲ್ಲಿದ್ದರೆ ಒಳ್ಳೆಯದು.